ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಚಾರ ಪ್ರಮುಖವಾಗಿ ನಾವು ಕನ್ಸಿಡರ್ ಮಾಡ್ತಿರೋದು ದೆಹಲಿಯಲ್ಲಿ ರೈತರ ಪ್ರತಿಭಟನೆ. ರೈತರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮಗೆ ಸ್ವಾಮಿನಾಥನ್ ಇದಾರಲ್ಲ, MS Swaminathan ಇದಾರಲ್ಲ ದಿವಂಗತರು, ಭಾರತ ರತ್ನ ಕೂಡ ಅನೌನ್ಸ್ ಆಯ್ತು ಅವರಿಗೆ. ಅವರು ಯಾವ ವೈಜ್ಞಾನಿಕ MSPಯನ್ನು ಅನೌನ್ಸ್ ಮಾಡಿದ್ರೋ ಅದನ್ನು ಜಾರಿ ಮಾಡುವುದರ ಜೊತೆಗೆ ನಮಗದಕ್ಕೊಂದು ಕಾನೂನಿನ ಖಾತ್ರಿ ಕೊಟ್ಬಿಡಿ ಸ್ವಾಮಿ ಅಂತ. ಈ ಒಂದು ಖಾತ್ರಿ ಕೊಡೋಕ್ಕೆ ಯಾಕೆ ಸರ್ಕಾರ ಒದ್ದಾಡ್ತಾ ಇದೆ? ಇಲ್ಲ ರೀ, ನಾವು MSP ಕೊಡ್ತಾ ಇದ್ದೀವಿ, ಸ್ವಾಮಿನಾಥನ್ ಅವ್ರು ಹೇಳಿದ ಪ್ರಕರಣ ಕೊಡ್ತಾ ಇದ್ದೀವಿ ಅಂತ ಮಾತಾಡ್ತಾ ಇದೆಯಲ್ಲ. ಈ ಸ್ವಾಮಿನಾಥನ್ ವರದಿ ಅಂದ್ರೆ ಏನು, MSP ಅಂದ್ರೆ ಏನು, ಸ್ವಾಮಿನಾಥನ್ ಅವರು ಹೇಳಿರುವಂಥ MSP ಯಾವುದು, ಸರ್ಕಾರ ಕೊಡ್ತಾ ಇರುವ MSP ಯಾವುದು, ದೇಶಕ್ಕೆಲ್ಲ ಒಂದೇ ಥರ MSP ಕೊಟ್ಟುಬಿಡಿ ಅಂತ ಸ್ವಾಮಿನಾಥನ್ ಅವರು ಹೇಳಿದ್ರ, ಆಯಾ ರಾಜ್ಯವಾರು ಬೆಳೆಗಳು ಅದಕ್ಕೆ ತಗಲುವ ವೆಚ್ಚ ಇದರ ಅನುಗುಣವಾಗಿ MSP ಕೊಡಿ ಅಂತ ಅವ್ರು ಹೇಳಿದ್ರ. ಈ MSP ಕೊಡೋಕ್ಕೆ ಹಿಂದೇಟು ಹಾಕುತ್ತಿರುವುದರ ಹಿಂದೆ ಕೃಷಿಯ ದಲ್ಲಾಳಿಗಳು, ಮಾರುಕಟ್ಟೆಯಲ್ಲಿರತಕ್ಕಂಥವ್ರು, ಈ ಮಧ್ಯವರ್ತಿಗಳು, ಇವ್ರ ಪಾತ್ರ ಜಾಸ್ತಿ ಇದೆಯಾ? ಅಕಸ್ಮಾತ್ MSP ಜಾರಿ ಮಾಡಿಬಿಟ್ರೆ, ಕಾನೂನಿನ ಅನ್ವಯ, ಕಾನೂನು ಪ್ರಕಾರನೇ ಜಾರಿ ಮಾಡಿಬಿಟ್ರೆ, ಇಲ್ಲಿ ಯಾರು ದಲ್ಲಾಳಿ, ಮಧ್ಯವರ್ತಿ, ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಾ ಇದ್ದೀವಲ್ಲ, ಬಹುತೇಕ ರಾಜಕಾರಣಿಗಳೇ ಇದ್ದಾರೆ ಇದರಲ್ಲಿ. ನಮ್ಮ ಕುಸ್ತಿ ಫೆಡರೇಷನ್ ನೋಡಿದ್ವಲ್ಲ ನಾವು, ಹಾಗೆ ತುಂಬ ರಾಜಕಾರಣಿಗಳೇ ಇದ್ದಾರೆ. ಒಂದು ವೇಳೆ ವೈಜ್ಞಾನಿಕವಾಗಿ MSP ಜಾರಿ ಮಾಡಿಬಿಟ್ರೆ ಇವರ ಲಾಭಾಂಶ ಕಡಿಮೆ ಆಗುತ್ತೆ. ಯಾರ್ದು? ಈ ಮಧ್ಯವರ್ತಿ ದಲ್ಲಾಳಿಗಳಿದ್ದಾರಲ್ಲ, ಇವರ ಲಾಭಾಂಶ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ಅಂತಾನೆ ಅಲ್ವೇನ್ರಿ ಹಿಂದೆ 3 ಕಾನೂನು ತರಕ್ಕೆ ಹೊರಟಿದ್ದು, ಅದಕ್ಕೂ ರೈತರು ವಿರೋಧ ಮಾಡಿದ್ರು ಅಲ್ವಾ? ಆ ಕಾನೂನು ಏನು ಹೇಳ್ತಿತ್ತು ಅಂದರೆ, ಪ್ರೈವೇಟವರು ಕೊಟ್ಟುಬಿಡಿ ಅಂತ, ಎಲ್ಲ ಖಾಸಗಿಯಾಗಿ ಮಾರ್ಕೊಳ್ರಪ್ಪ, ಹೆಚ್ಚೆಚ್ಚು ಬೆಲೆ ಬರುತ್ತೆ ನಿಮಗೆ, ಒಳ್ಳೆ ಬೆಲೆ ಬರುತ್ತೆ ನಿಮಗೆ, ಅವರು ಕಾಂಪಿಟೇಟಿವ್ ಪ್ರೈಸಲ್ಲಿ ನಿಮಗೆ ಕೊಟ್ಟುಬಿಡ್ತಾರೆ ಅಂತ ಅವ್ರು ಹೇಳಿದ್ರು. ನೋಡೋಕ್ಕೆ ಕೇಳೋಕ್ಕೆ ಅದ್ಭುತ ಅಂತ ಅನ್ಸತ್ತಿದ್ದು, ಹೌದಲ್ವಾ? ಈಗ ಇಷ್ಟ್ಯಾಕೆ ಒದ್ದಾಡಬೇಕು? ಪ್ರೈವೇಟವರು ಕೊಟ್ಟುಬಿಟ್ರೆ ಕೃಷಿನ ಅವರು ಒಳ್ಳೊಳ್ಳೆ ಬೆಲೆ ಕೊಟ್ಟು ಕೊಂಡ್ಕೊಳ್ತಾರೆ. ಆಗಿದ್ದಂಥ ಅಪಾಯ ಏನು ಅಂತ ಹೇಳಿದ್ರೆ, ಇಡೀ ಸರ್ಕಾರದ ಸ್ವಾಮ್ಯದ ಮಾರುಕಟ್ಟೆ ವ್ಯವಸ್ಥೆಯನ್ನು ಸಂಪೂರ್ಣ ನೆಲಸಮ ಮಾಡಿ ಪ್ರೈವೇಟ್ ಅವರ ಒಂದು ಮೊನೋಪಲಿ, ಅಥವಾ ಅದಕ್ಕೆ ನಾವೇನು ಕರಿತೀವಿ, ಏಕಸ್ವಾಮ್ಯ ಅಂತ ಕರಿತೀವಿ, ಅವರದ್ದೇ ಆಡಳಿತ ಆಗ್ಬಿಡುತ್ತೆ. ಆರಂಭದಲ್ಲಿ ಏನು ಮಾಡ್ತಾರೆ ಅವರು, ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ತಾ ಹೋಗ್ತಾರೆ. 100 ರೂಪಾಯಿ ಇತ್ತಾ 150 ಕೊಡ್ತೀನಿ ಕೊಟ್ಬಿಡಪ್ಪ, 200 ರೂಪಾಯಿ ಇತ್ತಾ 280 ರೂಪಾಯಿ ಕೊಡ್ತೀನಿ ಕೊಡು ಅಂತ ಅಂದಾಗ ರೈತರ ಖುಷಿ ಕೊಡಕ್ಕೆಲ್ಲ ಶುರು ಆಗ್ಬಿಡ್ತಾರೆ. ಕ್ರಮೇಣ ಏನಾಗ ದೊಡ್ಡ ದೊಡ್ಡ ಗೋಡೌನ್ಗಳು ಬರ್ತವೆ. ಕ್ರಮೇಣ ಕ್ರಮೇಣ 1 ವರ್ಷ 2 ವರ್ಷ ಸರ್ಕಾರದ ಮಾರುಕಟ್ಟೆ ವ್ಯವಸ್ಥೆ ಪೂರ್ತಿ ಕುಸಿಯಿತಲ್ಲ. ಕುಸಿತಾ ಇದ್ಮೇಲೆ ಅವ್ರು ಏನು ಮಾಡ್ತಾರೆ, ನಾನು 200 ರೂಪಾಯಿ ಬೆಳೆ ಇದ್ದರೆ ನಾನು ಕೊಡೋದೇ 120 ರೂಪಾಯಿ, ಇಷ್ಟ ಇದ್ದರೆ ಕೊಡು, ಕಷ್ಟ ಆದರೆ ಎಲ್ಲಾದರೂ ಮಾರ್ಕೊಳ್ಳಪ್ಪ ಅಂತಾರೆ. ಕೃಷಿ ಬೆಳೆಗಳಲ್ಲಿ ಹೇಗಾಗುತ್ತೆ ಅಂದರೆ, ಕೆಲವು ಬೆಳೆಗಳು ದಿಢೀರಂತ ಹಾಳಾಗುವಂಥ ಬೆಳೆಗಳು, ಈಗ ಟೊಮ್ಯಾಟೊನೋ ಯಾವುದೋ ಹಣ್ಣು ತರಕಾರಿ ಸೊಪ್ಪು ಬೇಗ ಹಾಳಾಗ್ಬಿಡ್ತವೆ. ಕೆಲವು ಬೆಳೆಗಳು ಸ್ವಲ್ಪ ದೀರ್ಘಕಾಲ ಬಾಳ್ತವೆ. ನನಗೆ ಕೊಂಡುಕೊಳ್ಳೋರೇ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆ ಬಂದುಬಿಟ್ಟಾಗ ಬಂದಷ್ಟು ಬರಲಿ ಬಿಡಪ್ಪ ಅಂತ ಅವ್ರಿಗೆ ನಾವು ಮಾರುವ ಅನಿವಾರ್ಯತೆ ಇದೆಯಲ್ಲ, ಅವತ್ತಿಗೆ ದೇಶದ ಕೃಷಿಕ ಏನಾಗ್ತಾನೆ ಅಂತ ಹೇಳಿದ್ರೆ ಆ ಖಾಸಗಿ ಉದ್ದಿಮೆದಾರರ ಕೂಲಿಯಾಗ್ಬಿಡ್ತಾನೆ. ಯಾರ ಜಮೀನಿನಲ್ಲಿ? ಅವನದೇ ಜಮೀನಿನಲ್ಲಿ. ಯಾವಾಗ ಅವನ ಜಮೀನಲ್ಲಿ ಅವನು ಬೆಳೆಯುತ್ತಿರುವುದಕ್ಕೆ ಸರಿಯಾದಂಥ ಬೆಲೆ ಸಿಗಲ್ವೋ, ಬೆಳೆಗಳಿಗೆ. ಆಗ ಅವನೇನು ಮಾಡ್ತಾನೆ, ಜಮೀನು ಮಾರೋದು ಬಿಟ್ಟು, ಅದೇ ಹೇಳ್ತಾರೆ ಕೆಲವರು, ವ್ಯವಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ. ಜಮೀನಲ್ಲಿ ಕೃಷಿ ಮಾಡೋದು ಬಿಟ್ಬಿಟ್ಟು ಅವನೇನು ಮಾಡ್ತಾನಾಗ ಜಮೀನು ಮಾರ್ಕೊಂಡ್ಬಿಡ್ತಾನೆ. ಮಾರಬೇಕಾದ್ರೆ ಕೊಂಡ್ಕೊಳ್ಳೋದು ಯಾರು? ಇನ್ನೊಬ್ಬ ರೈತ ಕೊಂಡ್ಕೊಳ್ಬೇಕಲ್ಲ, ಅವನು ಅದೇ ಕೆಲಸ ಮಾಡಬೇಕಲ್ವಾ? ಯಾರು ಇನ್ನೊಬ್ಬ ರೈತ? ಅಯ್ಯೋ ನಾನು ಕೊಂಡ್ಕೊಂಡ್ರು ಅಷ್ಟೇ ಅಲ್ವೇನ್ರಯ್ಯ, ರೇಟೇ ಸಿಗ್ತಿಲ್ಲ ಅಂತ ಅವ್ರೇನು ಮಾಡ್ತಾರೆ? ಆಗ ಒಬ್ಬ ಉದ್ದಿಮೆದಾರ ರೆಡಿಯಾಗಿರ್ತಾನೆ, ಕೊಂಡ್ಕೊಳ್ಳೋಕೆ ನಾನಿದ್ದೀನಿ ಅಂತ. ಅವನು ದುಡ್ಡು ಇರ್ತಲ್ಲ ಅವನ ಹತ್ರ, ಅವನೇನು ಮಾಡ್ಬಿಡ್ತಾನೆ, ಎಲ್ಲ ಜಮೀನು ಸಾವಿರಾರು ಎಕರೆ ಕೊಂಡ್ಕೊಂಡ್ಬಿಡ್ತಾನೆ. ಕೊಡೋನ್ ರೆಡಿ ಇರುತ್ತೆ, ರೇಟ್ ಫಿಕ್ಸ್ ಮಾಡೋದು ಅವನೇ, ಮಾರ್ಕೆಟು ಅವನದೇ, ಸಾಗಾಟ ಮಾಡೋದು ಅವನೇ. ಅವನು ಕೊಂಡ್ಕೊಂಡ್ಬಿಡ್ತಾನೆ ಜಾಸ್ತಿ ಬೆಲೆ ಕೊಟ್ಬಿಟ್ಟು. ಕೊಂಡ್ಕೊಂಡಾದ್ಮೇಲೆ ಏನು ಮಾಡ್ತಾರೆ ರೈತರು, ಬೆಳಿಗ್ಗೆ ಎದ್ರೆ ಕೆಲಸ ಮಾಡಬೇಕಲ್ಲ, ಅವರ ಜಮೀನಿನಲ್ಲಿ ಅವರೇ ಕೂಲಿ ಆಳಾಗ್ಬಿಡ್ತಾರೆ. ಸೊ ಇದಕ್ಕೆ ರೈತರು ಏನು ಮಾಡಿದ್ರು, ಈ ಕರಾಳ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೇಬೇಕು ಅಂತ ಪ್ರತಿಭಟನೆ ಆಗ ಮಾಡಿದ್ರು. ಇದರ ಜೊತೆಗೆ ಅವರು ಈ ಕರಾಳ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಳ್ಳುವ ಹೊತ್ತಲ್ಲೇ ಒಂದು ಬೇಡಿಕೆ ಇಟ್ಟಿದ್ರು, ನಮಗೆ ವೈಜ್ಞಾನಿಕವಾಗಿ MS Swaminathan ಅವರು ಏನು ಹೇಳಿದ್ದಾರೋ ಅದರ ಅನ್ವಯವಾಗಿ ನಮಗೆ ನೀವು ಬೆಲೆ ನಿಗದಿ ಮಾಡಬೇಕು, ಜೊತೆಗೆ ಇದಕ್ಕೆ ಕಾನೂನಿನ ಮಾನ್ಯತೆ ಕೊಡಬೇಕು ಅಂತ ಕೇಳಿದ ತಕ್ಷಣ ಏನು ಹೇಳ್ತಾರೆ ಕೇಂದ್ರದ ಕಡೆಯಿಂದ ಅಥವಾ ಕೆಲವು ರಾಜಕಾರಣಿಗಳು ಹೇಳ್ತಾರೆ, ಕೊಡ್ತಾ ಇದ್ದೀವಲ್ರಿ, 23 ಬೆಳೆ ಕೊಡ್ತಾ ಇದ್ದೀವಿ, ತಮಾಷೆ ಮಾತೇನ್ರಿ ಅಂತ ಹೇಳ್ತಾರೆ. 23 ಬೆಳೆಗಳ ಕಥೆ ಏನು, ಈ A2 ಅಂದರೆ ಏನು, ಈ C2 ಅಂದರೆ ಏನು, A2 + C2 ಕಥೆ ಏನಾಗಿದೆ, 50% ಅಧಿಕ ಅಂತ ಬಂದರೆ ಏನಾಗುತ್ತೆ, ಪಂಜಾಬಲ್ಲಿ ಭತ್ತ ಬೆಳೆಯೋನಿಗೆ MSP ಅಂದರೆ ಏನಾಗುತ್ತೆ, ಕರ್ನಾಟಕದಲ್ಲಿ ಭತ್ತ ಬೆಳೆಯೋನಿಗೆ MSP ಕಥೆ ಏನಾಗುತ್ತೆ, ಯಾವ್ಯಾವ ಬೆಳೆಗಳಿಗೆ ಪ್ರೆಸೆಂಟ್ಲಿ ರೈತ ಏನು ನಷ್ಟ ಅನುಭವಿಸ್ತಾ ಇದ್ದಾನೆ ಎಲ್ಲವನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ದೆಹಲಿಯಲ್ಲಿ ಇವತ್ತು ಏನಾಗ್ತಿದೆ ನೋಡ್ಕೊಂಡು ಬನ್ನಿ, ನಾವು ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಒಂದು ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದೆಯಾ ಕೇಂದ್ರ ಸರ್ಕಾರ ಅಂತ.